ಇಲ್ಲ, ಆನೆ ಮಾಡಿಲ್ಲ.
ಆ ಕಡೆ right.
Medical college and ಒಂದು ಇಂಜಿನಿಯರಿಂಗ್ ಕಾಲೇಜ್ ಆದರೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಕಮ್ಯುನಿಟಿದು.
ಹೇಳಿದ್ದಾರೆ.
ತುಂಬ ಸಂತೋಷ. ಸೊ ಎಲ್ಲರಿಗೂ ಅವಾಗ ಅನುಕೂಲ ಆಗುತ್ತೆ, ನಮ್ಮದು ಅಂತ ನಮಗೊಂದು ಖುಷಿ ಕೊಡುತ್ತೆ.
ಆಮೇಲೆ ಈಗ ನಮಗೆ ಸ್ವಾಮೀಜಿ ಸಿಕ್ತು. ಈಗ ಇದು ಮೇನ್ ಬ್ರಾಂಚಸ್ ಬೆಂಗಳೂರಿಗೆ ಬೇಕೇ ಬೇಕಾಗಿತ್ತು. ಯಾಕೆಂದರೆ ಇದು ಮೇಯ್ನ್ ಅಲ್ವಾ ಬೆಂಗಳೂರು, ಇಲ್ಲಿಂದನೇ ತಾನೇ ಎಲ್ಲ ಕಡೆ ಹೋಗ್ಬೇಕಲ್ಲ. ಈಗ ಇದು ಆಗಿರೋದು, ಬ್ರಾಂಚಸ್ ಆಗಿರೋದು, ಕುಟೀರ ಆಗಿರೋದು ನಮ್ಮ ಕುರುಬರ ಸಮುದಾಯಕ್ಕೆ ಒಂದು ದೊಡ್ಡ ಕಾಣಿಕೆ ಅನ್ಬೇಕು. ಸ್ವಾಮೀಜಿ ಕಷ್ಟಪಟ್ಟು ಓಡಾಡಿ ಮಾಡಿದ್ದಾರೆ, ಎಲ್ಲ ಕಂಡು ಸಹಕರಿಸಿ ಈಗಲೂ ಚೆನ್ನಾಗಿ ಎಲ್ಲರನ್ನೂ ಅವರು ಸ್ವಾಮೀಜಿ ಒಂದೇ ಸಮ ನೋಡ್ಕೊಂಡಿದ್ದಾರೆ ಎಲ್ಲರನ್ನೂ. ಹಾಗಾಗಿ ನಮಗೆ ಸ್ವಾಮೀಜಿ ಸಿಕ್ಕಿರೋದು ನಮಗೂ ಒಂದು ಹೆಮ್ಮೆ ವಿಚಾರನೇ ನಮ್ಮ ಸಮುದಾಯಕ್ಕೆ, ಕುರುಬರ ಸಂಘಕ್ಕೆ. ಸಂಘದಲ್ಲಿ ಯಾವುದೋ ಒಂದು ಕುಟೀರ ಏನು ಇರಲಿಲ್ಲ ಬೆಂಗಳೂರಲ್ಲಿ. ಈಗ ಸ್ವಾಮೀಜಿರು ಓಪನ್ ಮಾಡಿದ್ದಾರೆ, ಅದರಿಂದ ನಮಗೆಲ್ಲ ತುಂಬ ಸಂತೋಷ ಆಗಿದೆ. ನಮ್ಮ ಕುರುಬರದ್ದು ಒಂದು ಸಮುದಾಯಕ್ಕೆ ಒಂದು ಅರ್ಪಣೆ ಮಾಡಿರೋದು. ಹಾಗಾಗಿ ನಮಗೆ ತುಂಬ ಖುಷಿ. ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿದರು. ಆಮೇಲೆ ಅಲ್ಲಿ ಚೆನ್ನಾಗಾಯಿತು, ಎಲ್ಲ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅವರು.
ನಿಮ್ಮ ಸಮುದಾಯದವ್ರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ನಮ್ಮ ಸಮುದಾಯ ನಾವು ಇನ್ನೂ ಬೆಳಿಬೇಕು. ಇನ್ನು ಅದೇ ಹೇಳಿದ್ರಲ್ಲ, ಮೆಡಿಕಲ್ ಕಾಲೇಜ್ ಆಗಬೇಕು ನಮಗೆ. ಎಲ್ಲ ಇಂಜಿನಿಯರಿಂಗ್ ಕಾಲೇಜು ಇದೆ, ಮೆಡಿಕಲ್ ಕಾಲೇಜ್ ಆಗಬೇಕು. ಎಲ್ಲ ಈ ಕಮ್ಯುನಿಟಿಲೂ ಇದೆ, ನಮ್ಮ ಕಮ್ಯುನಿಟಿಲಿ ಇಲ್ಲ, ಅದೊಂದು ಮಾಡಿಕೊಡ್ಬೇಕು. ಇದ್ವಿ, ಹೋಗ್ತಾ ಇದ್ವಿ. ಈಗ ಅದನ್ನು ಡೆಮೊಲಿಷ್ ಮಾಡಿ ಈಗ ಹೊಸ್ದಾಗಿ ಕಟ್ತಾ ಇದ್ದಾರೆ. ಈಗ ಅದೊಂದು ನಮಗೆ ಖುಷಿ ವಿಚಾರನೇ.
ಬೇರೆ ಏನೆಲ್ಲ ವ್ಯವಸ್ಥೆ ಬೇಕು?
ಅದಕ್ಕೆಲ್ಲ ನಮ್ಮ ಕಮ್ಯುನಿಟಿಗೆ ಏನೇನು ಬೇಕು ಅದೆಲ್ಲ ವ್ಯವಸ್ಥೆ ಮಾಡಬೇಕು ಅವರು.